ಗೌರಿಯ ವಿಸರ್ಜನೆಯೊಂದಿಗೆ ಸಂಪನ್ನಗೊಂಡ ಚೌತಿ ಹಬ್ಬ. ಹೌದು, ಸಿದ್ದಾಪುರ ತಾಲೂಕಿನಲ್ಲಿ ಗೌರಿ ಗಣೇಶ ಹಬ್ಬ ಎಂದರೆ ಬಲು ವಿಶೇಷ ಹಬ್ಬವಾಗಿದೆ. ಯಾಕೆಂದರೆ ಪ್ರತಿ ಮನೆಯಲ್ಲಿಯೂ ಕೂಡ ಹೆಣ್ಣು ಮಕ್ಕಳು ಗೌರಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ಅದನ್ನು ವಿಸರ್ಜನೆ ಮಾಡುವುದರೊಂದಿಗೆ ಈ ಹಬ್ಬವನ್ನು ವಿಶೇಷವಾಗಿ ಸಂಭ್ರಮ ಹಾಗೂ ಸಡಗರದೊಂದಿಗೆ ಆಚರಿಸುವುದು ನಾವು ಕಾಣಬಹುದು. ಬುಧವಾರದಂದು ಗೌರಿಯನ್ನು ಪ್ರತಿಷ್ಠಾಪಿಸಿ 4 ದಿನಗಳ ಕಾಲ ವಿಶೇಷ ಪೂಜೆಯನ್ನು ಸಲ್ಲಿಸಿ ವಿವಿಧ ಬಗೆಯ ತಿಂಡಿಗಳನ್ನು ನೈವೇದ್ಯ ಅರ್ಪಿಸಿ ಮನೆ ಮಂದಿಯವರೆಲ್ಲ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥಿಸಿ ಸಡಗರ ಹಾಗೂ ಸಂಭ್ರಮದೊಂದಿಗೆ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸಿದರು. ಇಂದು ಗೌರಿಯನ್ನು ತಮ್ಮ ಮನೆಯ ಸುತ್ತಮುತ್ತಲಿನ ಬಾವಿ, ಕೆರೆ ಹಾಗೂ ಹಳ್ಳದಲ್ಲಿ ವಿಸರ್ಜನೆ ಮಾಡುವ ಮೂಲಕ ಚೌತಿ ಹಬ್ಬವು ಸಂಪನ್ನಗೊಂಡಿತು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಮನಪ್ಪೆ ಬರ.
ಅದೇ ಅಂತ ಒಂದೇ ಹೊಟ್ಟಿನಲ್ಲ ಅವ್ನು ಹೊಡಿನಲ್ಲ. ಅದು ಕರ್ಪೂರ.
ಬರ್ರ, ಪೂಜೆ ಮಾಡ್ತಾರ ನೀವು ಐದೈದು ಜನ ಬರ್ರ. ಅಯ್ಯ, ನಿಂಗೆ ದೇವ್ರಂದ್ರ ಅವನ ಆತು.
ಇದು ಸಿಕ್ಕಾಪಟ್ಟೆ ಕಾದೈತ್ರಿ, ಹಿಡ್ಕೊಂಡು ಹೋಗ್ತದೆ.
ಆಗತ್ ನಮ್ಗೆ.
ನೋಡ್ರಿ.
ಎಲ್ಲಿಟ್ಟಿರಿ ಇವ್ರು? ಹೊರ್ತು ಬೇಕಾದ್ರೆ ಫೋಟೋ ಹಾಕ್ಬೇಕಾದ್ರೆ ಹಿಂದೆ ಬಂದ್ಕೊಳ್ರಿ ಎಲ್ಲ ಗೌರಮ್ಮನ ಇದ್ರಿಗೆ.
ಏ ಅಲ್ಲಿಲ್ರಿ, ಬರ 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 ಬರ.
ನಾ ಸೀರೆ ಬಿಡೆ.
ಏ ಇತ್ತ ನೋಡ್ರಿ.
ಮತ್ತೆ ಅಲ್ಲಿ ಬರೋರು ಯಾರು ಹೋಗೋರು ಯಾರು ಇಲ್ಲಾಗಿತ್ತು, ಸಿಕ್ತು.
ತಗೊಂಡ್ರ ಹೂವಿಂದ ಚೊಲ್ ಚೊಲ ಇದ್ದ ನೋಡಿ ಹಾಕ್ರಿ, ಗಾಡಿ ಗಿಡಿ ಒಂದೊಂದು ಮುಡ್ಸ್ರಿ.
ಹೊರಗತ್ತೆ.
ಆಮೇಲೆ ನೀರಿಗೆ ಬಿಡ್ರಿ.
ಗಾಡಿ ಮುಡ್ಸ್ತಾರ.
ಅವು ದಾರನೆಲ್ಲ ಇದು ಒಂದು ಹೋಗ್ಲಿ. ಎಲ್ಲೋದ್ ನಾವು ಫೋಟೋಗ್ರಾಫರ್?
ಅದ್ನ ಹಾಕ್ಬಿಡ್ಬೇಕು.
ಏ.
ಕರ್ಪೂರ ಒತ್ತಿ. ನೋಡ, ಗೌರಮ್ಮ ಬರ್ತೈತ. ಅದು ಹಾಕ್ತಾರೆ ಹತ್ರ ಕೊಡ ಮಗ.
ಇಲ್ಲಿಗೆ ಒಂದು 300.